ಎಲ್ಲ ನನ್ನ ಹಾಲು ಮತದ ಗಣ್ಯಮಾನ್ಯರಿಗೂ ನಮಸ್ಕಾರ. ಏನಪ್ಪ ಅಂತಂದ್ರೆ ಕಬಡ್ಡಿ ಮಡ್ಡಿ ಅನ್ನತಾರಲ್ಲ, ಅಲ್ಲಿಂದ ದಂಡವತ್ ಮಡ್ಡಿವರೆಗೆ ಈ ವಿಡಿಯೋ ಇರ್ತೈತಿ. ಎಲ್ಲರೂ ಪೂರ್ತಿಯಾಗಿ ನೋಡ್ರಿ, ಹಂಗೆ ಸಪೋರ್ಟ್ ಮಾಡ್ರಿ. ನಮಸ್ಕಾರ.
ಭಕ್ತರ ತುಂಬಿ ತರತರ ಹಾಲನ್ನ, ನೈವೇದ್ಯ ಮಾಡತಾರ ಹೋಳಿಗೆ ಬಾನ. ಕುರಿಯಾನ ಭಕ್ತರ ತುಂಬಿ ತರತರ ಹಾಲನ್ನ, ನೈವೇದ್ಯ ಮಾಡತಾರ ಹೋಳಿಗೆ ಬಾನ. ಕೈ ಒಡೆದು ಕರ್ಪುರಚ್ಚಿ ಪಡೆದು ದರ್ಶನ, ಬಂದ ಕಷ್ಟ ಬಯಲ ಮಾಡಿ ಗುರುವ ಮುರಿಯಣ್ಣ. ಕೈ ಒಡೆದು ಕರ್ಪುರಚ್ಚಿ ಪಡೆದು ದರ್ಶನ, ಬಂದ ಕಷ್ಟ ಬಯಲ ಮಾಡಿ ಗುರುವ ಮುರಿಯಣ್ಣ.
ನನ್ನ ವಿಡಿಯೋ ನೋಡುವಂಥ ಎಲ್ಲ ಗಣ್ಯಮಾನ್ಯರಿಗೂ ಸಣ್ಣ ದೊಡ್ಡವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ಅದೇ ರೀತಿ ಯಾವ ನನ್ನಪ್ಪ ವಿಠ್ಠಲ ಬೀರದೇವರ ಪಾದಾರವಿಂದಗಳಿಗೆ ನನ್ನ ಅನಂತ ಕೋಟಿ ದೀರ್ಘ ದಂಡವತ್ತ ಪ್ರಣಾಮಗಳನ್ನು ಹೇಳುತ್ತಾ, ಏನು ವಿಷಯ ಬಂಧುಗಳೇ ಅಂತ ಕೇಳಿದರೆ, ಯಾವ ನಮ್ಮ ಹಿರಿಯರ ಕಾಲದಿಂದಲೂ ಕೂಡ ಬಂದಂಥ ಈ ಸಂಕೇಶ್ವರರ ಹಾಲು ಬಿಂದಿಗೆ ಹೆಂಗಪ್ಪ ಅಂತ ಕೇಳಿದ್ರೆ, ಅಲ್ಲಿಂದ ನಡ್ಕೊಂಡು ಬಂದು ಇವತ್ತು ಎಲ್ಲಿಪ್ಪ ಅಂತಂದ್ರೆ ಕಾಗಲದಿಂದ ಮುಂದೆ ಇರುವಂಥ ಕಬಡ್ಡಿ ಮಡ್ಡಿ ಅಂತ ಹಿಂದಿನ ಹಿರಿಯರ ಕಾಲದಿಂದನೂ ಕರ್ಕೋತ ಬಂದಂಥ ಈ ಮಡ್ಡಿ ಒಳಗೆ ಬಂದು ಕೂತು ಭಕ್ತರ ತಂದಂಥ ನೀರು ಅಂಬಲಿಯನ್ನು ಸ್ವೀಕಾರ ಮಾಡಿ ಕಾಲ ಕಳೆದು ವಿಶ್ರಾಂತಿಯನ್ನು ತೆಗೆದುಕೊಂಡು ಹೋಗುವಂಥ ಇದಕ್ಕೆ ಕಬಡ್ಡಿ ಮಡ್ಡಿ ಅಂತ ಕರೀತಾರಂತ ಬಂಧುಗಳೇ.
ಸಾಲದ ಎರಡು ಕಣ್ಣ, ಪ್ರತಿ ವರ್ಷ ಜಾತರೆ ಇರುವುದು ಎರಡು ದಿನ. ಸಡಗರ ನೋಡಲು ಸಾಲದ ಎರಡು ಕಣ್ಣ, ಭಕ್ತಿಲ ಬಂಡರ ವಯೋ ಕಡಿಮೆಲ್ಲೋ ಏನ. ಕಷ್ಟ ಬಂದಲ್ಲಿ ನೆನೆಯೋ ಮುರಸಿದ ಕಾಯ್ತಾನ. ಭಕ್ತಿಲ ಬಂಡರ ವಯ್ಯೋ ಕಡಿಮೆಲ್ಲೋ ಏನ, ಕಷ್ಟ ಬಂದಲ್ಲಿ ನೆನೆಯೋ ಮುರಸಿದ ಕಾಯ್ತಾನ.
ಎಲ್ಲ ಬಂಧುಗಳಿಗೆ ಏನು ಹೇಳೋದಪ್ಪ ಅಂತಂದ್ರೆ, ನಿಮ್ಮ ಪ್ರಪಂಚವನ್ನು ಎಲ್ಲ ಬಿಟ್ಟು ಆ ಭಗವಂತನ ಮೇಲೆ ನಂಬಿಕೆಯನ್ನು ಇಟ್ಟು ಇವತ್ತಿನ ದಿವಸ ವಿಠ್ಠಲ ಬೀರದೇವರ ಹಾಲ ಬಿಂದಿಗೆಯ ಜೊತೆ ಬಂದಂಥ ಭಕ್ತಾದಿಗಳಿಗೆ ಏನು ಹೇಳಬೇಕಪ್ಪ ಅಂತಂದ್ರೆ, ನೀವೇನು ಭಕ್ತಿ ಇಟ್ಟು ಬಂದಿರಲ್ಲ, ನಿಮ್ಮ ಎಲ್ಲರದ ಒಂದು ವಿಡಿಯೋವನ್ನು ಮಾಡುವ ಮುಖಾಂತರ ಈ ನಾಡಿಗೆ ತೋರಿಸುವಂಥ ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೇನೆ ಬಂಧುಗಳೇ. ಯಾಕಪ್ಪ ಅಂತ ಕೇಳಿದ್ರೆ, ಈಗಿನ ಸಿಚುವೇಶನ್ ಒಳಗೆ ಇಂಥ ನಮ್ಮ ಸನಾತನ ಧರ್ಮದಿಂದ ಇನ್ನೂವರೆಗೆ ಧರ್ಮಕ್ಕೆ ಧಕ್ಕಿ ಬರಲಾರದಂತೆ ನಡ್ಕೊಂಡು ಹೋಗುವಂಥ ಧರ್ಮ ಯಾವುದಪ್ಪ ಅಂತಂದ್ರೆ ಅದು ನಮ್ಮ ಹಾಲಮತ ಧರ್ಮ. ಯಾಕಪ್ಪ ಅಂತಂದ್ರೆ ಈಗ ಕೆಲವೊಂದು ಹಿಂದಿನ ಸಂಸ್ಕೃತಿಗಳು ಮರೆಯಾಗುತ್ತಿವೆ. ಅಂಥದ್ರಲ್ಲೂ ಕೂಡ ಇನ್ನೂವರೆಗೆ ನಡ್ಕೊಂಡು ಅಲ್ಲಿಂದ 100-150 ಕಿಲೋಮೀಟ್ರ್ ನಡ್ಕೊಂಡು ಬರುವುದಂದ್ರೆ ಇದು ಸಹಜವಾದ ಮಾತಲ್ಲ ಬಂಧುಗಳೇ. ಅದಕ್ಕಾಗಿ ಇವತ್ತಿನ ದಿವಸ ಇಲ್ಲಿ ಎಷ್ಟು ಜನ ಬಂದ್ರು ಅನ್ನತಕ್ಕಂಥ ಈ ಕಬಡ್ಡಿ ಮಡ್ಡಿಯಿಂದ ಲೆಕ್ಕವನ್ನು ಮಾಡಿಕೊಂಡು ಹಾಲು ಬಿಂದಿಗೆನೂ ಇಲ್ಲಿ ಬರ್ತಾ ಇದೆ ನೋಡ್ರಿ. ಸಣ್ಣವರು ದೊಡ್ಡವರು ಎಲ್ಲರೂ ಅನ್ನೋದೇ ಶುದ್ಧ ಭಾವದಿಂದ ಆ ಭಗವಂತನ ಮೇಲೆ ನಂಬಿಕೆ ಇಟ್ಟು ಇವತ್ತಿನ ದಿವಸ ನಾವು ನೀವೆಲ್ಲ ಬಂದಿದ್ದಾಗ್ಯದ. ಅದಕ್ಕೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬರ್ರಿ, ಮತ್ತು ಮುಂದೆ ಹಂಗೆ ವಿಡಿಯೋ ತೋರಿಸ್ತೀನಿ. ಯಾರೆಲ್ಲ ವಿಡಿಯೋ ನೋಡಾಕತ್ತೀರಿ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಪೂರ್ತಿಯಾಗಿ ನೋಡಿರಿ. ಮತ್ತು ನಾ ಮಾತಾಡುವಂಥ ಮಾತಿನಲ್ಲಿ ಏನಾದರೂ ತಪ್ಪು ತಡೆಗಳಿದ್ದರೆ ಕ್ಷಮೆ ಇರಲಿ ಅಂತ ಹೇಳುತ್ತಾ, ಅಂಥದ್ರಲ್ಲಿ ಈ ದೋಸ್ತರು ಇಂಥವ್ರು ಒಂದು ನಾಲ್ಕು ಜನ ಇರಬೇಕು ಸಪೋರ್ಟ್ ಮಾಡೋಕೆ. ಅಂತೂ ಇಂತೂ ದಂಡವತ್ತ ಮಡ್ಡಿಗೆ ಇವತ್ತಿನ ದಿವಸ ಬಂದ್ವಿ. ಇದು ಇವತ್ತು ವಿಡಿಯೋ ಇಷ್ಟ ಆಗಿತ್ತು ರೀ. ಕೊನೆಯವರೆಗೆ ನೋಡಿದಂಥವ್ರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ.